Hi, hello friends, S recipe YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾ ಮಾಡುವ ರೆಸಿಪಿ ಮಾವಿನಕಾಯಿ ಸೀಕರಣೆ. ಮಾವಿನಕಾಯಿ ಸೀಕರಣೆ ಮಾಡುವ ವಿಧಾನ: ಒಂದು ಮೂರು ಮಾವಿನಕಾಯಿ ತೊಗೊಂಡು ಸ್ವಚ್ಛಾಗಿ ತೊಳೆದು, ಇದನ್ನೆಲ್ಲ ಚಾಕುದ್ಲೆ ಕಟ್ ಮಾಡಿ, ಒಳಗಿಂದದೆಲ್ಲ ತಕ್ಕೊಂಡು, ಸೊಟ್ಟಿ ತೆಗೆದು ಸಪ್ರೇಟ್ ಮಾಡಿಟ್ಟು, ಇದು ಒಂದು ಬೊಗುಣ್ಯಾಗ ಇಷ್ಟೆಲ್ಲ ಆಗೈತಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ, ಏಲಕ್ಕಿ ಹಾಕಿ, ಒಂದು ಸ್ವಲ್ಪ ಫ್ರಿಜ್ಜಿನಾಗ ಒಂದು 2 ನಿಮಿಷ ಫ್ರಿಜ್ಜಿನಾಗ ಇಟ್ಟು, ಚಪಾತಿ ಆಗಲಿ, ಹೋಳಿಗೆ ಆಗಲಿ. ಅಲ್ಲಿ ಹಳ್ಳಿ ಒಳಗೆ ನಮಗೆ ಏನು ಮಾಡ್ತಾರೆ, ನಮಗೆ ಮೊದಲು ನಮ್ಮ ತಾಯಿಯವರು ಕಡುಬ ಮಾಡ್ತಿದ್ರು. ಆ ಕಡುಬಿನ ಜೋಡಿ ಸೀಕರಣಿ, ಶಾವ್ಗೆ ಜೋಡಿ ಸೀಕರಣಿ, ಇದನ್ನು ತಿಂದು ನೋಡಿ ಫ್ರೆಂಡ್ಸ್. ಇವಾಗ ಇದು ಬೆಲ್ಲ ಹಾಕ್ತೀನಿ. ಈಗ ಬೆಲ್ಲ, ಒಂದು ಏಲಕ್ಕಿ ಜಜ್ಕೊಂಡಿನಿ, ಏಲಕ್ಕಿ ಹಾಕ್ತೀನಿ. ಏಲಕ್ಕಿ ಹಾಕಿದ್ರೆ ತುಂಬ ಟೇಸ್ಟ್ ಬರ್ತದೆ. ಇದು ಸೀಕರಣಿ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಟೇಸ್ಟ್ ಆಗ್ತೈತಿ, ಬ್ಯಾಸ್ಗೆ ತಂಪು ಇದು. ಇವಾಗ ಬೆಲ್ಲ ಹಾಕ್ತೀನಿ. ಇದು ಬೊಗೋಣಿ ಒಂದು ಸಣ್ಣದಾಯ್ತು, ತುಂಬೈತಿ. ಈಗ ನೋಡು, ಟ್ರೈ ಅಲ್ಲ, ಚಲ್ತೈತಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಗಟ್ಟಿ ಶಿಕರಣಿ ಎಷ್ಟು ಚೆನ್ನಾಗಿದೆ. ನೀವು ಮಾಡಿ ನೋಡಿ ತಿನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಕ್ಕರಣಿ ರೆಡಿಯಾಗಿದೆ. ಇವಾಗ ಚಪಾತಿ ಜೋಡಿ ತಿಂದರೆ ಚೆನ್ನಾಗಿರ್ತದೆ. ನೀವು ಮಾಡಿ ನೋಡಿ, ತಿಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.